ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಇನ್ನೇನು ಕೆಲವೇ ದಿನಗಳಲ್ಲಿ ಕಾಲಿಡ್ತಾ ಇದ್ದೀವಿ. ನೋಡಿ, ರಾಹು ಕೇತುವಿನಿಂದ ಈ ನಾಲ್ಕು ರಾಶಿಯವರಿಗೆ ಹೊಸ ವರ್ಷ ಮುಟ್ಟಿದ್ದೆಲ್ಲವೂ ಕೂಡ ಬಂಗಾರ ಆಗತ್ತೆ. ನೋಡಿ, ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದಲ್ಲಿ ರಾಹು ಮತ್ತು ಕೇತು ಹಿಮ್ಮುಖವಾಗಿ ಚಲಿಸ್ತಾನೆ. ಇದಕ್ಕೆ ಜ್ಯೋತಿಷ್ಯದಲ್ಲಿ ಸಾಕಷ್ಟು ಮಹತ್ವವನ್ನ ಕೊಡ್ಲಾಗತ್ತೆ. ಈ ಸಂಚಾರದಿಂದ ಯಾವ ರಾಶಿಗೆ ಅತ್ಯಂತ ಹೆಚ್ಚಿನ ಲಾಭ ಖಂಡಿತ ತಿಳಿಸ್ಕೊಡ್ತಾರೆ ಡಾಕ್ಟರ್ ಸುರೇಶ್ ಗುರೂಜಿ. ಇವರು ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳು, ಜ್ಯೋತಿಷ್ಯದಲ್ಲಿ ಗೋಲ್ಡ್ ಮೆಡಲಿಸ್ಟ್. ನಿಮ್ಮ ಯಾವುದೇ ಸಮಸ್ಯೆ, ಆರೋಗ್ಯ, ಅದರ ಜೊತೆಗೆ ವಿದ್ಯೆ, ವ್ಯಾಪಾರ, ವ್ಯವಹಾರ, ಮಕ್ಕಳಿಗೆ ಸಂಬಂಧಪಟ್ಟದ್ದು, ಮದುವೆಗೆ ಸಂಬಂಧಪಟ್ಟದ್ದು, ಹೀಗೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಎಲ್ಲದಕ್ಕೂ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ನೀವು ವಾಟ್ಸಪ್ ಮಾಡೋದ್ರ ಮುಖಾಂತರವೂ ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೋಬಹುದು. ನೋಡಿ, ರಾಹು ಕೇತುವಿನ ಹಿಮ್ಮುಖ ಸಂಚಾರ ಈ ನಾಲ್ಕು ರಾಶಿಗಳ ಮೇಲೆ ಸಾಕಷ್ಟು ಪ್ರಭಾವ ಬೀರುತ್ತೆ. ಈ ನಾಲ್ಕು ರಾಶಿಯವರಿಗೆ ಭರ್ಜರಿ ಲಾಭ ಇದೆ. ಹಾಗಾದ್ರೆ ಯಾವುದೆಲ್ಲ ರಾಶಿಗಳು? ಮಿಥುನ ರಾಶಿ. ನೋಡಿ, ಮಿಥುನ ರಾಶಿಯ ಒಂಬತ್ತನೇ ಮನೆಯಲ್ಲಿ ರಾಹು, ಮೂರನೇ ಮನೆಯಲ್ಲಿ ಕೇತು ತನ್ನ ಸಂಚಾರವನ್ನ ಮಾಡುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಿಥುನ ರಾಶಿಗೆ ಸೇರಿದಂತಹ ಜನರು ಖಂಡಿತ ಎರಡು ಸಾವಿರದ ಇಪ್ಪತ್ತೈದು ಸಾಕಷ್ಟು ಲಾಭವನ್ನ ಗಳಿಸ್ತೀರಾ. ಬಹಳ ದಿನಗಳಿಂದ ಪೂರ್ಣಗೊಂಡಿದ್ದಂತಹ ಎಲ್ಲ ಕೆಲಸಗಳ ಅವಧಿ, ಅಂದ್ರೆ ಒಂದಷ್ಟು ದಿನಗಳಿಂದ ಪೂರ್ಣ ಆಗಿರುತ್ತೆ, ಅದಕ್ಕೆ ಒಂದು ಕನ್ಕ್ಲೂಷನ್ ಕೊಡೋದಕ್ಕಾಗ್ತಾ ಇರೋದಿಲ್ಲ, ಅಥವಾ ಒಂದಷ್ಟು ಕೆಲಸಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರ್ಧಕ್ಕೆ ನಿಂತಿರುತ್ತೆ. ಅಂತಹ ಕೆಲಸಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿಥುನ ರಾಶಿಯವರಿಗೆ ಪೂರ್ಣ ಆಗತ್ತೆ. ನೋಡಿ, ಸಾಕಷ್ಟು ಲಾಭ ಕೊಡುವಂತಹ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಮಿಥುನ ರಾಶಿಯವರಿಗೆ. ವಿದೇಶಕ್ಕೆ ಪ್ರಯಾಣ ಮಾಡುವಂತಹ ಅವಕಾಶಗಳು ಕೂಡ ಇದೆ. ಸಾಕಷ್ಟು ಉತ್ತಮ ಅವಕಾಶಗಳು ಲಭಿಸುತ್ತೆ. ರಾಹು ಮತ್ತು ಕೇತುವಿನ ಸಂಚಾರ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಹೊಸ ವಾಹನವನ್ನ ಖರೀದಿ ಮಾಡೋದಕ್ಕೂ ಕೂಡ ಒಳ್ಳೆಯ ಅವಕಾಶಗಳು ಸಿಗುತ್ತೆ ಮಿಥುನ ರಾಶಿಯವರಿಗೆ. ನೋಡಿ, ಒಂದಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀರಾ ಮಿಥುನ ರಾಶಿಯವರು ಎರಡು ಸಾವಿರದ ಇಪ್ಪತ್ನಾಲ್ಕು. ಯಾವುದೇ ವ್ಯಾಪಾರ, ವ್ಯವಹಾರ, ವಿದ್ಯೆ, ಹೇಗೆ ಮದುವೆ ವಿಚಾರದಲ್ಲಿ ಎಲ್ಲವೂ ಅರ್ಧರ್ಧಕ್ಕೆ ನಿಂತಿರುತ್ತೆ. ಅದೆಲ್ಲವೂ ಕೂಡ ಪೂರ್ಣ ಆಗುತ್ತೆ ಎರಡು ಸಾವಿರದ ಇಪ್ಪತ್ತೈದು ರಾಹು ಮತ್ತು ಕೇತುವಿನ ಸಂಚಾರದಿಂದ. ಇನ್ನು ಧನುರ್ರಾಶಿ. ನೋಡಿ, ಧನುರ್ರಾಶಿಗೆ ಸೇರಿದಂತಹ ಜನರಿಗೆ ರಾಹು ನಾಲ್ಕನೇ ಮನೆಯಲ್ಲಿ ಮತ್ತು ಕೇತು ಒಂಬತ್ತನೇ ಮನೆಯಲ್ಲಿ ತನ್ನ ಸಂಚಾರವನ್ನ ಮಾಡ್ತಾನೆ. ಹಾಗಾಗಿ ಸಾಕಷ್ಟು ಶುಭ ಫಲಗಳಿದೆ. ಧನುರ್ರಾಶಿಗೆ ಸೇರಿದಂಥವರು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ಪಡಿತೀರಾ. ಅದರ ಜೊತೆಗೆ ಸುಖ, ಸಂತೋಷ ನಿಮ್ ಸಂತೋಷ ನೆಮ್ಮದಿ ನಿಮಗೆ ಪ್ರಾಪ್ತಿಯಾಗತ್ತೆ. ಹೊಸ ವರ್ಷ ಸಾಕಷ್ಟು ಉತ್ತಮ ಆಗಿದೆ ಧನುಸ್ಸು ರಾಶಿಯವರಿಗೆ. ಅನಾವಶ್ಯಕ ಖರ್ಚುಗಳನ್ನ ನಿಯಂತ್ರಣ ಮಾಡಿ. ನೋಡಿ, ಆದಾಯ ಬರುತ್ತೆ ಅಂತ ಹೇಳಿ ಅಷ್ಟೇ ಖರ್ಚುಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಹಿಂದೆ ಹೆಂಗಿತ್ತು ಮುಂದೆ ಅದೇ ರೀತಿ ಇರಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕು ಆದಾಯ ಕಡಿಮೆ, ಖರ್ಚು ಅಷ್ಟೇ ಇರುತ್ತೆ. ಇಪ್ಪತ್ತೈದು ಬಹಳ ಚೆನ್ನಾಗಿದೆ, ಆದಾಯ ಬರ್ತಿದೆಯಲ್ಲ ಅಂತ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಖರ್ಚುಗಳಿಗೆ ಕಡಿವಾಣ ಹಾಕಿ, ಅನಾವಶ್ಯಕ ಖರ್ಚುಗಳನ್ನ ನಿಯಂತ್ರಿಸಿ.
ಧನುರ್ರಾಶಿಗೆ ಸೇರಿದಂಥವರು ಒಂದು ರೀತಿಯಲ್ಲಿ ಅಪೂರ್ಣ ಕೆಲಸಗಳು, ಅಂದರೆ ಅರ್ಧಕ್ಕೆ ನಿಂತಹ ಕೆಲಸಗಳೆಲ್ಲವೂ ಕೂಡ ಖಂಡಿತ ಪೂರ್ಣ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದಲ್ಲಿ ಪೂರ್ಣಗೊಳ್ಳುವಂತಹ ಯೋಗ ಕೂಡ ಇದೆ ಧನುರ್ರಾಶಿಯವರಿಗೆ. ಹಾಗಾಗಿ ರಾಹು ಕೇತುವಿನ ಸಂಪೂರ್ಣ ಅನುಗ್ರಹ ಧನುರ್ರಾಶಿಯವರ ಮೇಲಿದೆ. ಹಾಗೆ ಮಕರ ರಾಶಿ ನೋಡಿ, ಮಕರ ರಾಶಿಗೆ ಸೇರಿದಂಥವರಿಗೆ ಸಾಡೆ ಸಾತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊನೆಗೊಳ್ಳುತ್ತೆ. ರಾಹು ಮತ್ತು ಕೇತುವಿನ ಸಂಚಾರ ಸಾಕಷ್ಟು ಲಾಭದಾಯಕವಾಗಿದೆ ಮಕರ ರಾಶಿಯವರಿಗೆ. ರಾಹು ಮಕರ ರಾಶಿಯ ಮೂರನೇ ಮನೆಯಲ್ಲಿ, ಕೇತು ಎಂಟನೇ ಮನೆಯಲ್ಲಿ ಚಲಿಸ್ತಾನೆ. ರಾಹು ಮತ್ತು ಕೇತುವಿನ ಸಂಚಾರ ಅತ್ಯಂತ ಹೆಚ್ಚಿನ ಲಾಭ ಮಕರ ರಾಶಿಯ ಜನರು ಪಡ್ಕೊಳ್ತಾರೆ ರಾಹು ಮತ್ತು ಕೇತುವಿನಿಂದ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರಾ ಮಕರ ರಾಶಿಯವರು. ಆ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರ ಆಗತ್ತೆ. ಮನೆಯಲ್ಲಿನ ಜಗಳಗಳು ಕೂಡ ಕೊನೆಗೊಳ್ಳುತ್ತೆ. ಮಾನಸಿಕ ಸಂತೋಷವನ್ನ ಹೊಂದುತ್ತೀರಾ ಮಕರ ರಾಶಿಯವರು, ಖಂಡಿತ ಅಲ್ವಾ? ಮನಸ್ಸು ಚೆನ್ನಾಗಿದ್ರೆ ದೇಹದ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇದ್ದಂತಹ ಅಡೆತಡೆಗಳೆಲ್ಲವೂ ಕೂಡ ಮಕರ ರಾಶಿಯವರಿಗೆ ನಿವಾರಣೆಯಾಗತ್ತೆ. ಇನ್ನು ಮೀನರಾಶಿ. ಮೀನರಾಶಿಗೆ ಸೇರಿದಂತಹ ಜನ ರಾಹು ಮತ್ತು ಕೇತುವಿನ ಸಂಚಾರ ಹೊಸ ವರ್ಷ ಸಾಕಷ್ಟು ಲಾಭವನ್ನು ಗಳಿಸ್ತೀರಾ. ಅನೇಕ ಅವಕಾಶಗಳು, ಉತ್ತಮ ಅವಕಾಶಗಳು ಮೀನರಾಶಿಯವರಿಗೆ ಲಭಿಸುತ್ತೆ. ನೀವು ಯಾವುದಾದ್ರೂ ಶುಭ ಕಾರ್ಯಗಳಿಗಾಗಿ ಹಣವನ್ನು ಖರ್ಚು ಮಾಡಬೇಕಾಗತ್ತೆ, ಅದು ಒಳ್ಳೆಯ ಕೆಲಸಕ್ಕಾಗಿ. ಇನ್ನು ಕೆಲಸ ಮಾಡ್ತಾ ಇರುವಂತಹ ಮೀನರಾಶಿಯವರಿಗೆ ಎಲ್ಲ ಪ್ರಯತ್ನಗಳಲ್ಲೂ ಕೂಡ ಯಶಸ್ಸು, ಉತ್ತಮವಾದಂತಹ ಅವಕಾಶಗಳಿದೆ. ಮೀನರಾಶಿಗೆ ಸೇರಿದಂಥವರು ಸಂತೋಷ ಸಮೃದ್ಧಿಯಲ್ಲಿ ಸಾಕಷ್ಟು ಹೆಚ್ಚಳವಾಗುತ್ತೆ. ಎಲ್ಲ ರೀತಿಯ ಅಪೂರ್ಣ ಕೆಲಸಗಳು, ಅಂದರೆ ಅರ್ಧಕ್ಕೆ ನಿಂತಿರುವಂತಹ ಕೆಲಸಗಳೆಲ್ಲವೂ ಕೂಡ ಪೂರ್ಣಗೊಳ್ಳುತ್ತೆ. ರಾಹು ಮತ್ತು ಕೇತುವಿನ ಸಂಚಾರ ಮೀನರಾಶಿಯವರಿಗೆ, ಮೀನರಾಶಿಯ ಜನ ವಿದೇಶಕ್ಕೆ ಪ್ರಯಾಣ ಮಾಡುವಂತಹ ಯೋಗ. ಒಟ್ಟಾರೆ ಮೀನರಾಶಿಯವರಿಗೆ ರಾಹು ಕೇತುವಿನ ಸಂಚಾರದಿಂದ ಬಹಳ ಚೆನ್ನಾಗಿದೆ. ನೋಡಿ, ಈ ನಾಲ್ಕು ರಾಶಿಗಳು ಮಿಥುನ, ಧನು, ಮಕರ, ಮೀನ. ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ರಾಹು ಕೇತುವಿನ ಶುಭ ಪ್ರಭಾವ ಅತ್ಯುತ್ತಮವಾಗಿದೆ. ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡಿತೀರಾ. ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ಕೂಡ ಪೂರ್ಣ ಆಗುತ್ತೆ. ಜೀವನದ ಪ್ರತಿ ಹಂತದಲ್ಲೂ ಕೂಡ ಈ ನಾಲ್ಕು ರಾಶಿಯವರು ಯಶಸ್ಸನ್ನು ಗಳಿಸ್ತೀರಾ. ಹಾಗಾಗಿ ಈ ಅವಧಿಯನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಸುಖ ಸಂತೋಷದಿಂದ ಕೂಡಿದಂತಹ ಜೀವನ ನಿಮ್ಮದಾಗ್ಲಿ. ಆ ಭಗವಂತ ಹನ್ನೆರಡೂ ರಾಶಿಯವರಿಗೂ ಕೂಡ ಒಳ್ಳೇದು ಮಾಡಲಿ. ಧನ್ಯವಾದ, ನಮಸ್ಕಾರ.